ಈಗ ನಾವು ಇರ್ತಾ ಇರೋದು ವೀರಶೈವ ಸಾಂಸ್ಕೃತಿಕ ಭವನ. ಇಲ್ಲಿ ಮದುವೆ ಮತ್ತಿತರ ಶುಭ ಸಮಾರಂಭಗಳನ್ನು ಇಲ್ಲಿ ಮಾಡ್ತಾರೆ. ಇಲ್ಲಿ ಸಾಕಷ್ಟು ಜಾಗ ಇದೆ. ಹಾಗೆಯೇ ಇಲ್ಲಿ ಪಾರ್ಕಿಂಗ್ ಹೋಗ್ಬೇಕಂತಂದರೆ ಇಲ್ಲಿ ಕೆಳಗಡೆ ಇದೆ, ಕೆಳಗಡೆ ಒಂದಷ್ಟು ಜಾಗ ಇರ್ಬೋದು, ನೋಡೋಣ ಅದ ನಂತರ. ಈಗ ನಾವಿಲ್ಲಿ ಮೆಟ್ಲುಗಳನ್ನು ಹತ್ಕೊಂಡು ಹೋಗಬೇಕು. ಬಹುತೇಕ ಹೊಸದಾಗಿದೆ ಇದು ವೀರಶೈವ ಕಲ್ಯಾಣ ಮಂಟಪ. ಮುಂದೆ ಹೋಗ್ತಾ ಇದ್ದಾಗೆ ಶ್ರೀಮತಿ ಮೈತ್ರಾದೇವಿ ಮತ್ತು ಶ್ರೀ ಯಡಿಯೂರಪ್ಪ ಇವರ ಒಂದು ಫೋಟೋ ಹಾಕಿದ್ದಾರೆ. ಇಲ್ಲಿ ಉದ್ಘಾಟನಾ ಸಮಾರಂಭದ ಒಂದು ಚಿತ್ರ ಇದೆ, ಬೋರ್ಡ್ ಹಾಕಿದ್ದಾರೆ. ಇದು ಪ್ರವೇಶ ದ್ವಾರ. ಇಲ್ಲಿ ಒಳಗಡೆ ಎ ಸಿ ಇರುವ ಮಂಟಪ ಇದೆ. ಇದರ ಸಂಸ್ಥಾಪಕರು ಹಾಗೂ ಇಲ್ಲಿ ಸುಮಾರು ಎರಡು ಸಾವಿರ ಜನಕ್ಕೆ ಇಲ್ಲಿ ಆಸನ ವ್ಯವಸ್ಥೆ ಇದೆ. ಹಾಗೆಯೇ ಸಭಾಂಗಣವನ್ನು ನೋಡುವುದು ನೀವು ಇಲ್ಲಿ ಕುಳಿತುಕೊಳ್ಳುವಂತಹ ಕುರ್ಚಿಗಳನ್ನು ನೋಡ್ಬೋದು. ಹಾಗೂ ಇಲ್ಲಿ ಸಭಾಂಗಣ, ಮದುವೆ, ಮುಂಜಿ ಇತ್ಯಾದಿ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಕಷ್ಟು ಪ್ಲಗ್ ಪಾಯಿಂಟ್ ಸಹಿತ ಇಟ್ಟಿದ್ದಾರೆ. ಮತ್ತು ಇಲ್ಲಿ ಏನಿದೆ, ಈ ರೀತಿ ಸಭಾ ಮಂಟಪಗಳು, ಮಂದಿರಗಳು ಇಲ್ಲಿದ್ದಾವೆ. ಇಲ್ಲಿ ಮೇಲ್ಗಡೆ ಹೋಗೋಣ ಈಗ. ಇಲ್ಲಿ ಎಡಕ್ಕೆ ಮತ್ತು ಬಲಕ್ಕೆ ಮೆಟ್ಟಿಲುಗಳಿದ್ದಾವೆ, ಎರಡು ಮೆಟ್ಟಿಲುಗಳು. ಬಸವಣ್ಣನವರ ಭಾವಚಿತ್ರವನ್ನು ಹಾಕಿದ್ದಾರೆ. ಹಾಗೆಯೇ ಇದು ಮದುಮಗನ ಕೊಠಡಿ ಅಂತ ಇದನ್ನು ಹಾಕಿದ್ದಾರೆ. ಮದುಮಗನ ಕೊಠಡಿ ಇದು. ಒಂದು ಬೆಡ್ ಇದೆ ಹಾಗೂ ಒಂದು ಅಲ್ಮೇರ ಇದೆ. ಏನಾದ್ರು ಬೆಲೆ ಬಾಳುವ ವಸ್ತುಗಳನ್ನು ಇಟ್ಕೊಳ್ಳಿಕ್ಕೆ ಒಂದು ಅಲ್ಮೇರ ಇದೆ. ಹಾಗೆಯೇ ಇಲ್ಲಿ ಅಟ್ಯಾಚ್ಡ್ ಅಥವಾ ಹೊಂದಿಕೊಂಡಿರುವಂತಹ ಆಧುನಿಕ ಶೈಲಿಯ ಕಮೋಡ್ಗಳಿದ್ದಾವೆ. ಹಾಗೆಯೇ ಇಲ್ಲಿ ಕನ್ನಡಿ ಇತ್ಯಾದಿಗಳು ಯಾರೋ ಏನೋ ಬಿಟ್ಟು ಸಹಿತ ಹೋಗಿದ್ದಾರೆ. ಹಾಂ, ಬಿಸಿ ನೀರಿನ ಗೀಸರ್. ಇದಿಷ್ಟು ಇಲ್ಲಿಗಿರುವಂತಹ ಒಂದು ಸೌಲಭ್ಯಗಳು. ಹಾಗೆಯೇ ನಾವೀಗ ಈ ಸಭಾ ಮಂಟಪದಲ್ಲಿ ನೋಡ ಹೋಗೋಣ. ಎಷ್ಟು ದೊಡ್ಡ ವಿಶಾಲವಾದ ಜಾಗ ಇದೆ, ಎಷ್ಟು ಜನ ಬೇಕಾದರೂ ಬಂದು ನಿಂತ್ಕೊಳ್ಬೋದು.
ಮದುಮಗಳ ಕೊಠಡಿ ಅಂತ ಇದೆ. ಇದು ಸೇಮ್ ಮದುಮಗನ ಕೊಠಡಿ ಏನಿದೆ ಅದಕ್ಕೆ ತಕ್ಕ ಹಾಗೆ ಇಲ್ಲಿ ಸಹಿತ ಏನಿದೆ ಒಂದು ಬೀರು, ಇಲ್ಲಿ ಒಳಗಡೆ ಏನೇನು ಇಡಲಿಕ್ಕೆಲ್ಲ ವ್ಯವಸ್ಥೆಗಳು, ಹಣಕಾಸು ಇತ್ಯಾದಿ ಇಡಲಿಕ್ಕೆ ಇಲ್ಲೆಲ್ಲ ವ್ಯವಸ್ಥೆಗಳು ಇಲ್ಲಿದ್ದಾವೆ. ಹಾಂ, ಇಲ್ಲಿಯ ಬಾತ್ರೂಮು ಟಾಯ್ಲೆಟ್ ಸಹಿತ ಅದರಲ್ಲಿರುವ ಹಾಗೆ ವಿಶಾಲವಾಗಿ, ತುಂಬ ಜಾಸ್ತಿ ವಿಶಾಲವಾಗಿ ಇದೆ, ಅತ್ಯಂತ ಸ್ವಚ್ಛವಾಗಿಯೂ ಇದೆ ಅಂತ ಹೇಳ್ಬೋದು. ಹಾಗೆ ಗೀಸರ್ಗಳು ಸುಮಾರು ಐವತ್ತು ಲೀಟ್ರ್ ಗೀಸರು ಹಾಗೂ ಕನ್ನಡಿ ಇತ್ಯಾದಿ ಬಟ್ಟೆ ಇಟ್ಕೊಳ್ಳಿಕ್ಕೆ ಏನೇನು ವ್ಯವಸ್ಥೆ ಇಲ್ಲಿದೆ. ಇದು ಇಲ್ಲಿಯ ವ್ಯವಸ್ಥೆ. ಆದರೆ ಈಗ ನಾವು ರೂಮ್ಗಳನ್ನು ನೋಡಲಿಕ್ಕೆ ಹೊರಡೋಣ. ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಹೆಚ್ಚುವರಿ ಬೆಡ್ಡನ್ನು ಇಲ್ಲೆಲ್ಲ ಹಾಕ್ಬೋದು, ಹೆಚ್ಚುವರಿ ಬೆಡ್ಗಳನ್ನು ಇಲ್ಲಿ ಹಾಕ್ಬೋದು ಅಂತ ಅನಿಸುತ್ತೆ.
ಅಂದರೆ ಮದುವೆ ಅಂದರೆ ಬೇರೆ ಬೇರೆ ಇದ್ರದ್ದು ಹೆಸರು ಹಾಕಿದ್ರೆ
ಇದೆಲ್ಲ ಬಹುತೇಕ ಎ ಸಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ ಅನಿಸುತ್ತೆ.
ಮೇಸ್ತ್ರಿಗೆ ಕೈ ಹಾಕಲ್ಲ ಅಂತ ಇದೆ ಅದರಲ್ಲಿ.
ಇಲ್ಲಿ ಬೆಳಕುಗಳು ಇರ್ಬೋದು, ಫ್ಯಾನ್ಗಳಿದ್ದಾವೆ, ಹಾಗೆ ಎ ಸಿ ಡಕ್ಟ್ಗಳು ಇತ್ಯಾದಿಗಳೆಲ್ಲ ಇದ್ದಾವೆ.
ಅಂದರೆ ಅಲ್ಲಿ ಕಂಪ್ಲೇಂಟ್ ಹಾಕಿದ್ದಾರೆ.
ಸಾಕಷ್ಟು ಚೇರು ಇವುಗಳಿಗೆ ಏನಿದೆ ಇವುಗಳಿಗೆಲ್ಲ ಕವರ್ಗಳನ್ನೆಲ್ಲ ಹಾಕ್ಬೋದು. ಹಾಗೆಯೇ ಇಲ್ಲಿ ಒಂದು ಏನಿದೆ, ಇಲ್ಲಿ ಪಾನೀಯಗಳನ್ನು ಕೊಡಲಿಕ್ಕೆ ಇತ್ಯಾದಿ ವಿಶೇಷವಾದ ಒಂದು ಕೌಂಟರ್ ಸಹಿತ ಇಲ್ಲಿ ಇದೆ. ಹಾಗೂ ಈಗ ಮಂಟಪ ಇತ್ಯಾದಿಗಳನ್ನು ಇಲ್ಲಿ ನೋಡ್ಬೋದು. ಮೇಲ್ಗಡೆ ನಾವು ಬೋರ್ಡ್ ಇತ್ಯಾದಿಗಳನ್ನೆಲ್ಲ ಅಲಂಕಾರ ಮಾಡಿ ಕಣ್ಣು ಸಹಿತ ಇಲ್ಲಿ ಮಾಡ್ಬೋದು. ಆಯಿತಾ, ಇದು ಅಷ್ಟೇ.
ಚೆನ್ನಾಗಿದೆ.
ಈಗ ನಾವು ಊಟದ ಹಾಲಿಗೆ ಹೋಗೋಣ. ಸುಮಾರು ಎಷ್ಟು ಜನ ಇಲ್ಲಿ?
ಇಲ್ಲಿ ಎಷ್ಟು ಜನ ಕುತ್ಕೋಬೋದು? ಮುನ್ನೂರು ಜನ.
ಮುನ್ನೂರು ಜನಕ್ಕೆ ಆಗೋ ಸಾಕಾಗುವಷ್ಟು ಇಲ್ಲಿ ಆಸನ ವ್ಯವಸ್ಥೆ ಇದೆ. ಎಲ್ಲ ನೋಡ್ಬೋದು ನೀವು. ಆಸನ ವ್ಯವಸ್ಥೆ ಮುಂದೆ ಸುಮಾರು ಮುನ್ನೂರು ಜನಕ್ಕೆ ಆಗುವಷ್ಟು ಆಸನ ವ್ಯವಸ್ಥೆ, ಮುನ್ನೂರು ಜನಕ್ಕೆ ಆಗುವಷ್ಟು. ಹಾಗೂ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಹಾಗೂ ಸ್ಟೀಲ್ ಟೇಬಲ್ಗಳಿದ್ದಾವೆ. ಹಾಗೆ ಇಲ್ಲಿ ಬಡಿಸಲಿಕ್ಕೆ ಅಥವಾ ಸೆಲ್ಫ್ ಸರ್ವೀಸಿಂಗ್ ಏನಾದ್ರು ಇದ್ದಂದರೆ ಇಲ್ಲೆಲ್ಲ ಸಾಕಷ್ಟು ಕೌಂಟರ್ಗಳು ಸಹಿತ ಇಲ್ಲಿದ್ದಾವೆ. ನೋಡ್ಬೋದು ಇಲ್ಲಿ ಗ್ರೈಂಡರ್ ಮತ್ತು ಇತರ ಅಡುಗೆ ಮನೆ ಅಡುಗೆ ಮನೆ ಇತ್ಯಾದಿ ಎಲ್ಲ ಕಡೆ ಹೋಗಿ ಇಲ್ಲಿ ಸಹಿತ ಅಡುಗೆ ಮನೆ ಇದೆ, ಗ್ರೈಂಡರ್ಗಳಿದ್ದಾವೆ. ಅಡುಗೆ ಎಲ್ಲ ಮಾಡಲಿಕ್ಕೆ ಸಾಕಷ್ಟು ಸೌಲಭ್ಯಗಳು ಇಲ್ಲಿ ಇದ್ದಾವೆ ಅಂತ ಹೇಳ್ಬೋದು. ಇದು ಶಟರ್ ಕ್ಲೋಸ್ ಮಾಡಿಬಿಟ್ರೆ ಈ ಕಡೆ ಏನಿದೆ ಆರಾಮಾಗಿ ಇಟ್ಕೊಳ್ಬೋದು.
ಇಲ್ಲ ಒಂದೇನೋ ಒಂದು ರೂಮ್ ಇದೆಯಲ್ಲ ನೋಡೋಣ, ಸ್ಟೋರ್ ರೂಮ್. ಈ ಸ್ಟೋರ್ ರೂಮಲ್ಲಿ ಸಾಮಾನುಗಳನ್ನು ಅಡುಗೆ ಮಾಡೋರು ಇಲ್ಲಿ ಇಟ್ಕೊಳ್ಬೋದು. ಇದು ಕೈ ತೊಳೆಯುವ ಜಾಗ ಅಂತ ತೋರಿಸಿದ್ದಾರೆ. ಹ್ಯಾಂಡ್ ಬೇಸಿನ್ನು ಬೇರೆ ಇತ್ಯಾದಿ ಎಲ್ಲ ಇಲ್ಲಿದ್ದಾವೆ. ಇಲ್ಲಿ ನೋಡೆಲ್ಲ ನೋಡ್ಬೋದು ನೀವು ನೋಡಿ. ಹ್ಯಾಂಡ್ ಬೇಸಿನ್ ಇದೆ, ವಾಷಿಂಗ್ ಇದಿದೆ, ಸ್ವಲ್ಪ ಎಲ್ಲ ಮಾಡ್ಕೊಳ್ಬೋದು. ಎಲ್ಲೊಂದು ಸಹಿತ ಕೌಂಟ್ರ್ ಇಟ್ಟಿದ್ದಾರೆ. ಅದಕ್ಕೆ ಇದು ಗೊತ್ತಿಲ್ಲ, ಚಾಟ್ಸ್ ಇತ್ಯಾದಿಗಳನ್ನು ಕೊಡೋಕ್ಕೆ ಇಲ್ಲೊಂದು ಕೌಂಟ್ರ್ ಇದೆ. ಹಾಗೆ ಇನ್ನೊಂದು ಎರಡು ಟೇಬಲ್ಗಳು ಸಹಿತ ಇಲ್ಲಿ ಇಟ್ಟಿದ್ದಾರೆ. ಮತ್ತೊಂದು ಹ್ಯಾಂಡ್ ವಾಶ್ ಇಲ್ಲಿದೆ. ಅಂದರೆ ಜಾಸ್ತಿ ಜನ ಜಾಸ್ತಿ ಇದ್ದಾಗ ಸ್ವಲ್ಪ ಮಾಡರ್ನ್ ಆಗಿರುವಂತಹ ಹ್ಯಾಂಡ್ ವಾಶ್ಗಳಿದ್ದಾವೆ. ಲೇಡೀಸ್ ಟಾಯ್ಲೆಟು ಮತ್ತು ಜೆಂಟ್ಸ್ ಟಾಯ್ಲೆಟು ಪ್ರತ್ಯೇಕವಾಗಿ ಇಲ್ಲಿದ್ದಾವೆ. ಈ ರೀತಿ ಸಾಕಷ್ಟು ಸ್ವಚ್ಛತೆಯನ್ನು ಸಹಿತ ಕಲ್ಕೊಂಡಿದ್ದಾರೆ, ಏನು ಸಮಸ್ಯೆ ಇಲ್ಲ. ಎಲ್ಲ ವೆಸ್ಟರ್ನ್ ಇಲ್ಲ, ಆದರೆ ಇಂಡಿಯನ್ ಟಾಯ್ಲೆಟ್ ಇದೆ. ಹಾಗೂ ಇಲ್ಲೂ ಒಂದಷ್ಟು ರೂಮ್ಗಳು ಇಲ್ಲಿದ್ದಾವೆ ನೋಡಿ. ಇಲ್ಲಿ ವೆಸ್ಟರ್ನ್ ಟಾಯ್ಲೆಟ್ಸ್ ಇಲ್ಲಿದೆ. ಅದು ನೋಡುತ್ತೆ ಲೇಡೀಸ್ ಟಾಯ್ಲೆಟ್ ಇದು ಸಹಿತ ಬಹಳ ಸ್ವಚ್ಛವಾಗಿದೆ ಅಂತ ನಾವು ಅಂದ್ಕೊಳ್ಬೋದು. ಲೇಡೀಸ್ ಟಾಯ್ಲೆಟು, ಜೆಂಟ್ಸ್ ಟಾಯ್ಲೆಟು ಇತ್ಯಾದಿ. ಯಾ, ಜೆಂಟ್ಸ್ ಟಾಯ್ಲೆಟ್. ಪುನಃ ಇದನ್ನೆಲ್ಲ ನೋಡ್ಬೋದು. ಇಲ್ಲಿ ಪಾರ್ಕಿಂಗ್ ಜಾಗ ಇದೆ. ಒಂದಷ್ಟು ವಸ್ತುಗಳು ನೋಡಿ, ಇಲ್ಲಿ ಸಾಕಷ್ಟು ಪಾರ್ಕಿಂಗ್ ಜಾಗಗಳು, ಎಷ್ಟು ಬೇಕಾದರೂ ವಾಹನಗಳನ್ನು ಇಲ್ಲಿ ನಿಲ್ಲಿಸ್ಬೋದು. ಯಾವುದೇ ಒಂದು ನಿರ್ಜನ ಪ್ರದೇಶ, ಇಲ್ಲಿ ಸಾಕಷ್ಟು ಪಾರ್ಕಿಂಗ್ ಜಾಗ ಇದೆ, ಏನು ಸಮಸ್ಯೆ ಯಾವುದೂ ಇಲ್ಲ. ಸುಮಾರು ಮುನ್ನೂರಿಂದ ನಾಲ್ಕುನೂರು ವೆಹಿಕಲ್ ಇಲ್ಲಿ ಪಾರ್ಕ್ ಮಾಡ್ಬೋದು ಅನಿಸುತ್ತೆ. ತುಂಬ ವಿಶಾಲವಾಗಿದೆ ಅಂತ ಹೇಳ್ಬೋದು. ಇಲ್ಲಿ ನೋಡಿ ಜನರೇಟರ್, ವಿದ್ಯುತ್ ಹೋದರೆ ಇಲ್ಲೆಲ್ಲ ಒಂದು ಜನರೇಟರ್ ಸಹಿತ ಇದೆ. ಇದಕ್ಕೆ ಬ್ಯಾಕಪ್ ಇದೆ. ಇದಾದ್ರು ಕಳ್ಳತನ ಇತ್ಯಾದಿ ಆದರೆ ಸಿ ಸಿ ಕ್ಯಾಮ್ರಾದ ಸರ್ವೇಲೆನ್ಸಲ್ಲಿ ಸಹಿತ ಇರುತ್ತೆ. ಅನೇಕ ಸಿ ಸಿ ಕ್ಯಾಮ್ರಾಗಳನ್ನು ಇಲ್ಲಿ ಹಾಕಿದ್ದಾರೆ. ಇದು ಫ್ರಂಟ್ ವ್ಯೂ. ಇಲ್ಲಿ ಅಲಂಕಾರ ಇತ್ಯಾದಿಗಳನ್ನು ಮಾಡೋದಾದರೆ ಎಲ್ಲ ಕಂಬಗಳು. ಇದು ಅಡುಗೆ ಮನೆ. ಇದು ಅಡುಗೆ ಮನೆಗೆ ಹೋಗೋ ಜಾಗನಾ? ಇದು ಇದು ಓಕೆ ಓಕೆ, ಸರಿ ಸರಿ ಸರಿ.
ಹೊರಗಡೆ ಬರೋದು ಡೈನಿಂಗ್ ಹಾಲಿಂದ
ಡೈನಿಂಗ್ ಹಾಲಿಂದ ಹೊರಗಡೆ ಬರೋದಾ? ಸರಿ, ಆಯಿತು, ಓಕೆ. ಅಂದರೆ ರೂಮ್ಗಳಿಗೆ? ಹಾಂ ರೂಮ್, ಹಾಂ ಸರಿ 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 ಸರಿ, ಆಯಿತು.
ಅಲ್ಲ, ರೂಮ್ ಇಲ್ಲಿ ಊಟಕ್ಕೆ ಹೋಗ್ಬೋದು, ಇಲ್ಲೂ ಹೋಗ್ಬೋದು.
ರೂಮ್ಗಳಿಗೆ ಹೋಗುವಂತಹ ಒಂದು ಜಾಗ.
ಅಲ್ಲಿ ರೂಮ್ಗಳು ವಿಶಾಲವಾಗಿರುವಂತಹ ಒಂದು ಜಾಗ ಇದೆ. ಇಲ್ಲಿ ಪುನಃ ಮೇಲ್ಗಡೆ ಹತ್ತಬೇಕು. ಎಮ್ ಐ ಡಿ ಬಿಯಲ್ಲಿ ಇದಕ್ಕೆ ಒಂದು ಇಪ್ಪತ್ತೆಂಟು ಲಕ್ಷ ಸಹಿತ ಕೊಟ್ಟಿದ್ದಾರೆ ನಿರ್ಮಿತಿಗೆ.
ಇಪ್ಪತ್ತ್ಮೂರನೇ ಇಸ್ವಿಲಿ ಮುಗ್ದಿರೋದು.
ಹಾಂ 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 ಇದು ಎರಡು ಸಾವಿರದ ಇಪ್ಪತ್ತ್ಮೂರು, ಅಂದರೆ ಕೇವಲ ಎರಡು ವರ್ಷ ಹಿಂದೆ.
ಮೂರು ತಿಂಗಳಲ್ಲಿ ಅಷ್ಟೇ ಕಟ್ಟಿದ್ದಾರೆ.
ಇದು ವರಾಂಡ. ಹಾಗೆ ಇಲ್ಲಿ ರೂಮ್ಗಳು, ಬೇರೆ ಬೇರೆ ರೂಮ್ಗಳನ್ನು ನಾವಿಲ್ಲಿ ನೋಡ್ಬೋದು. ಪ್ರತಿಯೊಂದು ರೂಮಿಗೆ ಸಹಿತ ಹೆಸರು ಹಾಕಿದ್ದಾರೆ. ತುಂಗ, ಇದು ನಾನ್ ಎ ಸಿ ರೂಮು ಎಲ್ಲ ಯೂಸ್ವಲ್ ಆಂಬಿಯನ್ಸ್ ತುಂಬ ಚೆನ್ನಾಗಿದೆ ಅನಿಸುತ್ತೆ. ದೊಡ್ಡ ವಿಶಾಲವಾದಂತಹ ಬಾತ್ರೂಮ್ ಇದೆ. ಇದು ಸಹಿತ ಗೀಸರ್ ಇದೆ. ಒಟ್ಟು ಹನ್ನೆರಡು ಪ್ಲಸ್ ನಾಲ್ಕು ಹದಿನಾರು ರೂಮ್ಗಳು ಹಾಂ ರೂಮ್ಗಳಿದ್ದಾವೆ.
ಇಲ್ಲ, ಬರೀ ಡಬಲ್ ಅಷ್ಟೇ ಅಲ್ಲ.
ಸೇಮ್ ಅದೇ ರೀತಿಯ ಒಂದು ರೂಮ್ ಇದೆ ಇಲ್ಲಿ. ಮತ್ತು ಇಲ್ಲಿ ವರಾಂಡ ನೋಡ್ಬೋದು ಯಾವ ರೀತಿ ವಿಶಾಲವಾಗಿ ಒಂದು ಹೋಟೆಲ್ ಥರ ಇದೆ ಅಂತ.
ಈಗ ದೊಡ್ಡದಾದ ರೂಮ್ ಇತ್ತಲ್ಲ.
ಪ್ರತಿಯೊಂದಕ್ಕೆ ಸಹಿತ ಒಂದು ಇದು ವರದ.
ಹಾಂ, ಇವೆರಡು ರೂಮು ಇಷ್ಟು ದೊಡ್ಡದು,
ಹಾಂ, ಇದು ದೊಡ್ಡ ರೂಮ್ಗಳಲ್ಲಿ ವಿಶಾಲವಾದ ರೂಮನ್ನು ಇಲ್ಲಿ ನೋಡ್ಬೋದು. ಇಲ್ಲಿ ಇಷ್ಟು ಬೆಡ್ಗಳಿದ್ದಾವೆ, ಎರಡು ಡಬಲ್ ಕಾಟು, ಆರಾಮಾಗಿ ಮಲ್ಕೊಳ್ಬೋದು, ಏನು ಸಮಸ್ಯೆ ಇಲ್ಲ.
ಎರಡು ಡಬಲ್ ಕಾಟ್ plus extra
extra bed, ಕಾಟು ಇತ್ಯಾದಿಗಳನ್ನು ಹಾಂ ಎಕ್ಸ್ಟ್ರಾ ಬೆಡ್ಗಳು ಬೇಕಾದ್ರೆ ನಾವೇ ತರಿಸ್ಕೊಳ್ಬೇಕಂತೆ.
extra bed ಬೇಕಾದ್ರೆ ನಾವು ತರಿಸ್ಕೊಳ್ಳೋದು ಬೇಡ.
ಈ ಬಾತ್ರೂಮಲ್ಲಿ ಬೇಕಾದರೆ ಈ ರೀತಿ ಎಲ್ಲ ವ್ಯವಸ್ಥೆ, ಗೀಸರ್ ವ್ಯವಸ್ಥೆ ಮತ್ತು ಸ್ನಾನದ ವ್ಯವಸ್ಥೆ ಎಲ್ಲ ಇದೆ.
ಗೀಸರು
ಈ ರೀತಿಯ ಎರಡು ರೂಮ್ಗಳು ಇಲ್ಲಿ ಇದ್ದಾವೆ, ವಿಶಾಲವಾಗಿರುವಂತಹ ರೂಮ್ಗಳು. ಅಂದರೆ ಇದನ್ನು ಜೋಡಿಸಿದರೆ ಸುಮಾರು ಒಂದು ಎರಡು ಮೂರು ನಾಲ್ಕು ಐದು ಎಂಟು ಜನ ಇಲ್ಲಿ ಆರಾಮಾಗಿ ಮಲಗ್ಬೋದು. ಬಹುತೇಕ ಎಲ್ಲ ಉಳಿದೆಲ್ಲ ವ್ಯವಸ್ಥೆಗಳು ಇಲ್ಲಿ ಇದ್ದಾವೆ. ಆಯಿತಾ. ಇಲ್ಲಿ ಸಹಿತ ಒಂದು ಹೊರಗಡೆ ಪ್ಯಾಸೇಜ್ ಈ ರೂಮಲ್ಲಿ ಇಟ್ಟಿದ್ದಾರೆ. ರೂಮ್ನಿಂದ ನಾವು ಹೊರಗಡೆ ಬರ್ತಾ ಇದ್ದಂಗೆ ಇಲ್ಲೊಂದು ಪ್ಯಾಸೇಜ್ ವ್ಯವಸ್ಥೆ ಇದೆ, ಅಥವಾ ಸಣ್ಣ ಸಣ್ಣ ಮೀಟಿಂಗ್ ಎಲ್ಲ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ಸಹಿತ ಇಲ್ಲಿದೆ. ಇವೆಲ್ಲ ನಾನ್ ಎ ಸಿ ರೂಮ್ಗಳು.
ಇಲ್ಲ, ಸೆಕೆ ಆಗ್ತದೆ.
ಏಪ್ರಿಲಲ್ಲಿ ಎಷ್ಟು ಸೆಕೆ ಇರುತ್ತೆ ಗೊತ್ತಿಲ್ಲ.
ಒಂದು ಗಾಡ್ರೇಜ್ ಬೀರು
ಗೋದ್ರೇಜ್ ಬೀರು ಈ ಥರ.
ಎಲ್ಲ ಇದೆ.
ಹಾಂ,
ಒಂದು ಟಿಪಾಯಿ, ಎರಡು ಚೇರು,
ಟಿಪಾಯಿ ಮತ್ತು ಚೇರು. ಓಕೆ.
ಬಟ್ಟೆ ಒಣಸ್ಕೊಳ್ಳೋಕ್ಕೆ.
ಹ್ಞೂ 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 ಸರಿ. ಇಲ್ಲಿ ಅತ್ಯಂತ ದೊಡ್ಡದಾದ ಒಂದು ರೂಮ್ ಇದೆ. ಒಟ್ಟು ಎಷ್ಟು ಜನ ಇರ್ಬೋದು ಇದರಲ್ಲಿ? ಎಂಟು ಪ್ಲಸ್ ಎಂಟು ಹದಿನಾರು ಜನ ಇರ್ಬೋದು. ಕೆಳಗಡೆ ಸಹಿತ ಒಂದಷ್ಟು ಕಾಟ್ ಹಾಕ್ಬೋದು ಇದರಲ್ಲಿ.
ಈ ಕಡೆ ಆರು ಜನ,
ಹಾಂ, ಆರು ಜನ, ಆರು ಆರು ಹನ್ನೆರಡು ಜನ. ಈ ಕಡೆ ಆರು ಜನ, ಮತ್ತು ಎಕ್ಸ್ಟ್ರಾ ಕಾಟು ಅಥವಾ ಬೆಡ್ ಬೇಕಾದರೆ ಇದರಲ್ಲಿ ಹಾಕ್ಕೊಳ್ಬೋದು. ಇಲ್ಲಿ ಸಹಿತ ಹಾಗೆಯೇ
ಎಂಟು.
ಎಂಟು.
ಹ್ಞೂ,
ಇದು ಸಹಿತ ಎಂಟು ಜನ ಮಲಗುವಂತಹ ಒಂದು ವ್ಯವಸ್ಥೆ. ಇದರ ಬಾಡಿಗೆ ಒಂದು ಲಕ್ಷ ಮೂವತ್ತ್ನಾಲ್ಕು ಸಾವಿರದ ಐದುನೂರ ಐವತ್ತು. ಪೂರ್ತಿ ಹಣವನ್ನು ಒಮ್ಮೆ ಸಂದಾಯ ಮಾಡಬೇಕಾಗತ್ತೆ.
ಪೂರ್ತಿ ಅಲ್ಲ, ಜಿ ಇದು ಜಿ ಎಸ್ ಟಿ ಇದು ಎಲ್ಲ ಒಂದು ಸ್ವಲ್ಪ ಕಡಿಮೆ.
ಹ್ಞೂ ಒಂದು ಹಾಂ ಬಹುತೇಕ ಒಂದು ಲಕ್ಷ ಮೂವತ್ತ್ನಾಲ್ಕು ಸಾವಿರ ಬಹುತೇಕ ಎಲ್ಲ ಸೇರಿಸಿಬಿಟ್ಟು ಇದೆಲ್ಲ ಆಗುವಂತಹ ಒಂದು ಉತ್ತಮ ಸಭಾಂಗಣ ಅಂತ ನಾವು ಇಲ್ಲಿ ಹೇಳ್ಬೋದು. ಉತ್ತಮ ಕಲ್ಯಾಣ ಮಂಟಪ ಅಂತ ಆಯಿತಾ. ಹದಿನೈದು ನಿಮಿಷ ಆದ ಕೂಡ ಮುಗಿಸ್ಬಿಡ್ತೇವೆ ಆಯಿತಾ. ಸೊ
ಇದು ಡ್ಯಾನ್ಸ್ ಮಾಡೋದು, ಡ್ಯಾನ್ಸ್ ಮಾಡೋದು, ಡ್ಯಾನ್ಸ್
ವರಾಂಡ, ಹಾಂ, ಲ್ಯಾಂಪು, ಡ್ಯಾನ್ಸಾ?
ಇಲ್ಲಿ ಡ್ಯಾನ್ಸ್ ಮಾಡೋದು.
ಹೌದೌದು ಮೇಡಮ್. ಹಾಂ, ಇಲ್ಲಿಗೆ
ಇದ್ಯಾಕೆ ಹಿಂಗೆ ಬಿಟ್ಟಿದ್ದಾರೆ ಇಲ್ಲಿ?
ವೀರಶೈವ ಸಾಂಸ್ಕೃತಿಕ ಭವನ ಇದು
ಹಾಂ, ಪಾರ್ಟಿ ಗೀರ್ಟಿ ಇದ್ರೆ. ಹಾಂ.
ಶಿವಮೊಗ್ಗದಲ್ಲಿರುವಂತಹ ಒಂದು ಸುಸಜ್ಜಿತ ಕಲ್ಯಾಣ ಮಂಟಪ ಅಂತ ನಾವು ಬಹಳಷ್ಟು ಧೈರ್ಯದಿಂದ ಹೇಳ್ಬೋದು. ನಮಸ್ಕಾರ. ಹಾಂ, ಇಲ್ಲಿ ಬಾಡಿಗೆ ಒಂದು ಲಕ್ಷ ಹದಿನೈದು ಸಾವಿರದ ಐವತ್ತು ಚೆಕ್ ಮೂಲಕ ಕೊಡಬೇಕು. ಇತರೆ ವೆಚ್ಚಗಳು ಹತ್ತೊಂಬತ್ತು ಸಾವಿರದ ಐನೂರು, ಒಟ್ಟು ಸೇರಿಸಿ ಒಂದು ಲಕ್ಷ ಮೂವತ್ತ್ನಾಲ್ಕು ಸಾವಿರದ ಐನೂರ ಐವತ್ತು. ಎ ಸಿ ಹಾಕುವ ಸಮಯ ಆರತಕ್ಷತೆ ಏಳರಿಂದ ಹತ್ತರವರೆಗೆ ಮಾತ್ರ, ಸಂಜೆ ಏಳರಿಂದ ಹತ್ತು. ಮುಹೂರ್ತ ಬೆಳಗ್ಗೆ ಹನ್ನೊಂದರಿಂದ ಮೂರು. ಮತ್ತು ಹಾಲ್ನಲ್ಲಿ ಯಾವುದೇ ರೀತಿ ಹೊಗೆ ರಚಿಸುವ ಪಟಾಕಿಗಳನ್ನು ಹಾಕೋಂಗಿಲ್ಲ ಎಲ್ಲದು. ಹಾಗೆಯೇ ಕಾಯ್ದಿರಿಸುವ ದಿನಾಂಕಗಳು ಈ ರೀತಿ ಎಲ್ಲ ಅಲ್ಲಿ ಹಾಕಿಬಿಡ್ತಾರೆ. ಏಪ್ರಿಲ್ ಹತ್ತೊಂಬತ್ತಕ್ಕೆ ಇದು ಬುಕ್ಕಾಗಿದೆ, ನೋಡ್ಬೋದು. ಏಪ್ರಿಲ್ ಹತ್ತೊಂಬತ್ತು, ಹದಿಮೂರಕ್ಕೆ ಆಗಿಲ್ಲ. ಏಪ್ರಿಲ್ ಇಪ್ಪತ್ತಾರಕ್ಕೂ ಆಗಿದೆ. ಏಪ್ರಿಲ್ ಇಪ್ಪತ್ತಾರಕ್ಕಾಗಿದೆ, ಹತ್ತೊಂಬತ್ತಕ್ಕೂ ಸಹಿತ ಆಗಿದೆ.